ವರ್ಲ್ಡ್ ಕಪ್ ಆಗಲಿ, ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಇರ್ಬೋದು, ಫಿಫ್ಟಿ ಓವರ್ಸದ ಮ್ಯಾಚ್ ಇರ್ಬೋದು, ಯಾವಾಗಲೂ ಅಗ್ರಗಣ್ಯವಾಗಿ ಗೆಲ್ಕೋತ ಬಂದದ. ಎಷ್ಟೋ ಸಂದರ್ಭದಲ್ಲಿ ಒಂದು ಬ್ಯಾಡ್ ಲಕ್ದಿಂದ ನಾವು ಫೈನಲ್ ತಲುಪಿದರೂ ನಮಗೆ ಸಿಗಲಿಲ್ಲ. ಈಗ ಹದಿನೇಳು ವರ್ಷದ ನಂತರ ಟಿ ಟ್ವೆಂಟಿ ಒಳಗೆ ಟಿ ಟ್ವೆಂಟಿ ಒಳಗೆ ಇವತ್ತು ಮತ್ತೆ ವರ್ಲ್ಡ್ ಕಪ್ಪು ನಮಗೆ ಸಿಕ್ಕಿದೆ. ಭಾಳ ಅತ್ಯುತ್ತಮವಾದಂಥ ನಿನ್ನಿಂದ ಕ್ರಿಕೆಟ್ ಮ್ಯಾಚು. ಕೊನೆಯ ಕ್ಷಣದವರೆಗೂ ಏನಾಗ್ತದೆ ಅನ್ನುವಂಥದ್ದು ಭಾಳ ಒಂದು ಉಸಿರುಗಟ್ಟಿ ಹಿಡ್ಕೊಳ್ಳುವಂಥ ಪರಿಸ್ಥಿತಿ ಇತ್ತು. ಆ ರೀತಿ ಅಂಥ ಸಂದರ್ಭದಲ್ಲಿ ಸಹಿತ ನಮ್ಮ ಆಟಗಾರರು, ನಮ್ಮ ಬ್ಯಾಟ್ಸ್ಮನ್ ಇರ್ಬೋದು ಅಥವಾ ಬೌಲರ್ಸ್ ಇರ್ಬೋದು, ಭಾಳ ತಾಳ್ಮೆಯಿಂದ ಇದನ್ನು ಮ್ಯಾಚನ್ನು ಎದುರಿಸಿದರು ಮತ್ತು ಬ್ಯಾಟಿಂಗ್ದಲ್ಲಿ ಚೆನ್ನಾಗಿ ತಮ್ಮ ಪರ್ಫಾರ್ಮೆನ್ಸ್ ಮಾಡಿದರು. ಬೌಲಿಂಗ್ದಲ್ಲಿ ಸಹಿತ ಯಾವ ನಿರೀಕ್ಷೆಯನ್ನು ಜನ ಇಟ್ಕೊಂಡಿದ್ರು ಆ ನಿರೀಕ್ಷೆಯ ರೀತಿಯಲ್ಲಿ ಇವತ್ತು ಅವರು ಬೌಲರ್ಸು ನಡ್ಕೊಂಡಿದ್ದರಿಂದ ಇವತ್ತು ನಮಗೆ ನಿಜವಾದಂಥ ಜಯ ಸಿಕ್ಕಿದೆ. ಇದು ಭಾಳ ಅರ್ಹತೆ ಇರುವಂಥ ಜಯ ಇದು. ಅದಕ್ಕಾಗಿ ನಾನು ಕ್ರಿಕೆಟ್ ಟೀಮ್ದ ನಾಯಕರಿಗೆ ಮತ್ತು ಎಲ್ಲ ಕ್ರಿಕೆಟ್ ಟೀಮ್ನ ಎಲ್ಲ ಸದಸ್ಯರಿಗೆ, rohitsharma ಹಿಡ್ಕೊಂಡು ಎಲ್ಲರಿಗೂ ಸಹಿತ ನಾನು ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ಈ ರೀತಿಯ ಪರ್ಫಾರ್ಮೆನ್ಸ್ ಮಾಡ್ಕೊತ ಹೋದಾಗ ಭಾರತಕ್ಕೆ ಒಂದು ಇಡೀ ಜಗತ್ತಿನಲ್ಲಿ ಒಂದು ಗೌರವ ಸಿಗ್ತದೆ. ಆ ಗೌರವ ಸಿಕ್ಕಿದೆ. ಇಡೀ ಜಗತ್ತೇ ಇದನ್ನು ನೋಡ್ತಾ ಇತ್ತು ನಿನ್ನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕ್ರಿಕೆಟ್ ಏನೊಂದು ಒಗ್ಗಟ್ಟು ಮಾಡ್ಕೊಂಡು ಹೋದರೆ, ಒಗ್ಗಟ್ಟು ಸಂಘಟಿತವಾಗಿ ಪ್ರಯತ್ನ ಮಾಡಿದರೆ ರಿಸಲ್ಟ್ ಬರ್ಬೋದು ಅನ್ನೋದಕ್ಕೆ ನಿನ್ನಿನ ಕ್ರಿಕೆಟ್ ಮ್ಯಾಚೇ ಒಂದು ಉದಾಹರಣೆ ಅಂತ ನಾನು ಹೇಳ್ತೇನೆ.
ಸಂತೋಷ್ ಲಾಡ್ ಅವರು ಆರೋಪ ಮಾಡ್ತಾರೆ ಸರ್ ಕೇಂದ್ರ ಸರ್ಕಾರದ ಮೇಲೆ, ಜಿ ಎಸ್ ಟಿ ಹಣದ ಬಗ್ಗೆ ಇರ್ಬೋದು, ಆಮೇಲೆ ತೆರಿಗೆ ಹಣ ಬಾಕಿ ಬರುವಂಥ ವಿಷಯದ ಬಗ್ಗೆ ಚಕಾರ ಎತ್ತಲ್ಲ ಕೇಂದ್ರ ಸರ್ಕಾರದವರು.
ಮೊನ್ನೆ ಸಂತೋಷ್ ಲಾಡ್ ಅವರು ಬಹುಶಃ ಇಲ್ಲೇ ಕಲಘಟಗಿ ಅದಾರ, ಅವರು ಧಾರವಾಡದಾಗ ಇರ್ತಾರೆ, ಆ ಜಗತ್ತಿನಿಂದ ಹೊರಗೆ ಬರಲಿ ಅವರು. ಮೊನ್ನೆ ಮುಖ್ಯಮಂತ್ರಿಗಳು ಎಲ್ಲ ನಮ್ಮ ಲೋಕಸಭಾ ಸದಸ್ಯರು ಸಭೆ ಕರೆದಿದ್ದರು. ನಿರ್ಮಲಾ ಸೀತಾರಾಮನ್ ಕೇಂದ್ರದ ಫೈನಾನ್ಸ್ ಮಿನಿಸ್ಟರ್ ಅವರು ಸಹಿತ ಆ ಸಭೆಗೆ ಬಂದಿದ್ದರು. ಅವರೇನು ಹಿಂದೆ ಸಿದ್ದರಾಮಯ್ಯನವರು ಏನೋ ಹಲವಾರು ಕ್ವಾರಿಗಳನ್ನು ಎತ್ತಿದ್ರು, ಜಿ ಎಸ್ ಟಿ ಕಡಿಮೆ ಆಗಿದೆ, ಮತ್ತು ಯಾವುದೋ ಯೋಜನೆಗೆ ಹಣ ಕೊಟ್ಟಿಲ್ಲ, ಮತ್ತೊಂದು ಎಲ್ಲದಕ್ಕೂ ಬಿಡಿ ಬಿಡಿಯಾಗಿ ಉತ್ತರ ಕೊಟ್ಟರು. ಹೀಗಾಗಿ ಮತ್ತು ಅಲ್ಲಿ Krishna Byregowda G S T ಕಮಿಟಿಯವ್ರ member ಅದಾರ ಅವರು, ಅವ್ರೇನಾದ್ರು ರೇಜ್ ಮಾಡ್ಬೇಕಾಯ್ತಲ್ಲ. ಇವತ್ತು ಆ ಮೀಟಿಂಗ್ದಲ್ಲಿ ಯಾರು ನಿರ್ಮಲಾ ಸೀತಾರಾಮನ್ ಬಂದು ಕುಂತಂಥ ಮೀಟಿಂಗ್ದಲ್ಲಿ ಇವೆಲ್ಲ ರೇಜ್ ಮಾಡಬೇಕಲ್ಲ, ಅಲ್ಲಿ ರೇಜ್ ಮಾಡೋದಿಲ್ಲ. ಅಲ್ಲಿ ಉತ್ತರ ಕೊಟ್ಟ ಮೇಲೆ ಸುಮ್ಮನಾಗ್ತಾರೆ, ಮತ್ತು ಇಲ್ಲಿ ಹೊರಗಡೆ ಬಂದು ಒಂದು ಅಪಪ್ರಚಾರ ಮಾಡುವಂಥದ್ದು ನಡೀತಾ ಇದೆ. ಅದಕ್ಕಾಗಿ ಸಂತೋಷ್ ಲಾಡ್ ಆ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಅವರು ಬಹುಶಃ ಕೃಷ್ಣ ಬೈರೇಗೌಡರ ಕಡೆಯಿಂದ ಅವರು ಮಾರ್ಗದರ್ಶನ ತೊಗೊಳ್ಳಿ, ಮುಖ್ಯಮಂತ್ರಿಗಳ ಮಾರ್ಗದರ್ಶನ ತೊಗೊಳ್ಳಿ, ಅಥವಾ ನಿರ್ಮಲಾ ಸೀತಾರಾಮನ್ ಅವ್ರ ಕಡೆ ನೇರವಾಗಿ ಭೇಟಿಯಾಗಿ ಅವ್ರ ಮಾರ್ಗದರ್ಶನ ತೊಗೊಂಡ್ರೆ ಬಹುಶಃ ಸಂತೋಷ್ ಲಾಡ್ ಅವ್ರಿಗೆ ಎಲ್ಲ.